ಇವರು ಹಗಲಿನಲ್ಲಿ ಎಳೆನೀರು ವ್ಯಾಪಾರ ಮಾಡ್ತಾರೆ. ರಾತ್ರಿ ಆದ್ರೆ ಸಾಕು ರೈತರ ತೋಟಕ್ಕೆ ನುಗ್ಗಿ ಅಡಿಕೆ ಗೊನೆ ಕಳ್ಳತನ ಮಾಡ್ತಿದ್ದ ಅಣ್ಣ ತಮ್ಮ ಇಬ್ಬರು ಈಗ ಕೊರಟಗೆರೆ ಪೊಲೀಸರ ಅತಿಥಿಯಾಗಿರುವ ಘಟನೆ ನಡೆದಿದೆ. ಚಿತ್ರದುರ್ಗದಿಂದ ಜೀವನಕ್ಕಾಗಿ ಕೊರಟಗೆರೆಗೆ ಬಂದಿದ್ದ ಇವರು ಹಗಲಿನಲ್ಲಿ ಎಳೆನೀರು ವ್ಯಾಪಾರ ಮಾಡಿಕೊಂಡು ಮತ್ತೆ ಅದೇ ತೋಟಕ್ಕೆ ರಾತ್ರಿ ಕಳ್ಳತನಕ್ಕೆ ಹೋಗುತ್ತಿದ್ದ ಖತರ್ನಾಕ್ ಕಳ್ಳರಿಬ್ಬರ ಬಂಧನವಾಗಿದೆ. ಚಿತ್ರದುರ್ಗದಿಂದ ವ್ಯಾಪಾರಕ್ಕೆಂದು ಕೊರಟಗೆರೆ ತಾಲೂಕಿನ ಚುಂಚೇನಹಳ್ಳಿ ಗ್ರಾಮದಲ್ಲಿ ಕಳೆದ ಐದು ವರ್ಷದಿಂದ ವಾಸವಾಗಿದ್ದ ಅಣ್ಣ ತಮ್ಮಂದಿರು ಕೊರಟಗೆರೆ ತಾಲೂಕು ಕಸಬಾ ಹೋಬಳಿಯ ಕೆರೆಯಾಗಳಹಳ್ಳಿ ಗ್ರಾಮದ ರೈತ ರಮೇಶ್ ಎಂಬಾತನ ತೋಟದಲ್ಲಿ ಇತ್ತೀಚೆಗೆ ನೂರ ಹತ್ತು ಅಡಿಕೆ ಮರದಲ್ಲಿ ರಾತ್ರೋರಾತ್ರಿ ಸುಮಾರು ಐವತ್ತು ಸಾವಿರ ಮೌಲ್ಯದ ಅಡಿಕೆ ಗೊನೆಗಳನ್ನ ಕೊಯ್ದು ಸಂಬಂಧ ದಾಖಲಾಗಿದ್ದ ಪ್ರಕರಣ ಭೇದಿಸುವಲ್ಲಿ ಕೊರಟಗೆರೆ ಪಿಎಸ್ಐ ಚೇತನ್ ಕುಮಾರ್ ನೇತೃತ್ವದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಪಿಟ್ಲಾಲಿ ಗ್ರಾಮದ ಶಿವಕುಮಾರ್ ಮತ್ತು ಸಂತೋಷ್ ಇಬ್ಬರು ಆರೋಪಿಗಳನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ರೈತರೇ ತಮ್ಮ ತೋಟಕ್ಕೆ ಬರುವ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಎಚ್ಚರ ವಹಿಸಬೇಕು. ಇಲ್ಲವಾದರೆ ನಿಮ್ಮ ತೋಟಗಳಲ್ಲಿ ಅಡಿಕೆ ಗೊನೆ ಕಳ್ಳತನವಾಗಿರುವ ಮಾಹಿತಿ ತಿಳಿಸುವಷ್ಟರಲ್ಲಿ ಕಳ್ಳರು ಕೊರಟಗೆರೆಯನ್ನೇ ಬಿಟ್ಟು ಹೋಗಿರುತ್ತಾರೆ ಅಷ್ಟೇ.